ನಮಸ್ತೆ ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾವು ಗದ್ಯ ಭಾಗ 1, ದೊಡ್ಡವರ ದಾರಿ. ಇಲ್ಲಿ ದೊಡ್ಡವರು ಎಂದಾಗ ಹಿರಿಯರು ಅಂತ ಅರ್ಥ ಬರುತ್ತೆ. ಇನ್ನು ದಾರಿ ಅಂದರೆ ಮಾರ್ಗ ಅಂತ ಅರ್ಥ. ಅಂದರೆ ಹಿರಿಯರು ಅಥವಾ ದೊಡ್ಡವರ ಒಂದು ಮಾರ್ಗದರ್ಶನ ಅಂತ ಅರ್ಥ ಬರುತ್ತೆ. ಈ ಒಂದು ಗದ್ಯವನ್ನು ಬರೆದಿರುವವರೇ ಬೇಗೋ ರಮೇಶ. ಗದ್ಯದ ಒಂದು ವಿವರಣೆಯನ್ನು ತಿಳಿಯುವುದಕ್ಕಿಂತ ಮುಂಚೆ ಈ ಒಂದು ಗದ್ಯದ ಒಂದು ಪಾಠ ಪ್ರವೇಶವನ್ನು ತಿಳಿಯೋಣ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಹಲವಾರು ಮರೆಯಲಾಗದ ಘಟನೆಗಳು ನಡೆಯುತ್ತವೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಏನಾಗ್ತವೆ ಅಂದರೆ ಮರೆಯಲಾಗದಂಥ ಘಟನೆಗಳು ನಡೆದೇ ನಡೆಯುತ್ತವೆ. ಅವುಗಳ ಫಲ ಒಮ್ಮೆ ಸಿಹಿ, ಮತ್ತೊಮ್ಮೆ ಕಹಿ. ಆ ಒಂದು ವ್ಯಕ್ತಿ ಒಂದು ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಒಮ್ಮೆ ಸಿಹಿಯನ್ನು ಕೊಟ್ಟರೆ ಒಮ್ಮೆ ಕಹಿ ನೆನಪುಗಳನ್ನು ನೀಡ್ತಕ್ಕಂಥದ್ದು. ಕೆಲವು ಘಟನೆಗಳು ಇತರರಿಗೆ ಎಷ್ಟು ಅನುಭವ, ಜೀವನ ಪಾಠಗಳನ್ನು ಕಲಿಸಿದ್ದಾವೆ. ಅಲ್ಲಿ ಕಲಿಸಿದ್ದೀವಿ ಅಂತ ಕೊಟ್ಟಿದ್ರೆ ಕಲಿಸಿದ್ದಾವೆ. ಅದರಿಂದ ಮನುಷ್ಯ ಎಚ್ಚರವಾದದ್ದು ಇದೆ. ಅದರಿಂದ ಮನುಷ್ಯರು ಕೂಡ ಏನಾಗಿದೆ ಅಂದರೆ ಎಚ್ಚರವಾದದ್ದು ಇದೆ. ಅಂದರೆ ಅಲ್ಲಿ ಅನುಭವಗಳನ್ನು ಕಲಿತು ಅವ್ರೇನು ಮಾಡಿದರೆ ಒಳ್ಳೆಯ ದಾರಿಯಲ್ಲಿ ನಡೆದಿರುವುದನ್ನು ಕೂಡ ನಾವು ನೋಡಬಹುದು. ದಾರ್ಶನಿಕರ ಜೀವನದಲ್ಲಿ ನಡೆದ ಘಟನೆಗಳು ದಾರಿದೀಪಗಳಾಗಿ ಇತರರಿಗೆ ಬೆಳಕು ನೀಡುತ್ತವೆ. ದಾರ್ಶನಿಕರು ಅಂದರೆ ಬುದ್ಧಿವಂತರು, ಚಿಂತಕರು ಅಂತೇಳಿ ಹೇಳ್ಬೋದು. ಇಲ್ಲಿ ದಾರ್ಶನಿಕರ ಜೀವನದಲ್ಲಿ ನಡೆದ ಘಟನೆಗಳು ದಾರಿದೀಪಗಳಾಗಿ ಇತರರಿಗೆ ಏನಾಗಿದೆ ಅಂದರೆ ಬೆಳಕನ್ನು ನೀಡುತ್ತವೆ. ಅಂಥವರ ಜೀವನದಲ್ಲಿನ ಘಟನೆಗಳನ್ನು ನಮ್ಮ ಜೀವನದ ಬೆಳಕಿನ ಕಿರಣಗಳನ್ನಾಗಿಸಿಕೊಳ್ಳಬೇಕೆಂಬುದು ಇಲ್ಲಿಯ ಆಶಯವಾಗಿದೆ ಅಂತಕ್ಕಂಥದ್ದು. ಇನ್ನು ದೊಡ್ಡವರಂದಾಗಿಲ್ಲಿ ಮೊದಲನೇದಾಗಿ ಬರ್ತಕ್ಕಂಥವರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು. ನಿಮಗೆಲ್ಲ ಗೊತ್ತಿರುತ್ತೆ ಮಕ್ಕಳೇ, ಆಲ್ರೆಡಿ ನೀವು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಹೆಸರನ್ನು ಕೇಳಿರ್ತೀರ. ಇಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಭಾರತದ ಪ್ರಥಮ ರಾಷ್ಟ್ರಪತಿಗಳು. ಡಾಕ್ಟರ್ ರಾಜೇಂದ್ರ ಪ್ರಸಾದರು ಯಾರಂದರೆ ಭಾರತದ ಒಂದು ಪ್ರಥಮ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ಅಂದಾಗ ಭಾರತ ದೇಶದ ಒಬ್ಬ ಪ್ರಥಮ ಪ್ರಜೆ ಅಂತೇಳಿ ಕರಿತೀವಿ, ಅಥವಾ ರಾಷ್ಟ್ರ ಅಧ್ಯಕ್ಷರು ಅಂತೇಳಿ ಕರಿತೀವಿ. ಭಾರತದ ಅತ್ಯಂತ ಉನ್ನತ ಸ್ಥಾನಕ್ಕೇರಿದರು ಅವರು. ರಾಷ್ಟ್ರಪತಿಗಳಾದರೂ ಕೂಡ, ಉನ್ನತ ಹುದ್ದೆಯಲ್ಲಿದ್ದರೂ ಕೂಡ, ಉನ್ನತ ಸ್ಥಾನದಲ್ಲಿದ್ದರೂ ಕೂಡ ಸರಳ ಜೀವನ ನಡೆಸಿದವರು. ಸರಳವಾದಂಥ ಒಂದು ಜೀವನವನ್ನು ಏನು ಮಾಡ್ತಾಯಿದ್ರು, ನಡೆಸ್ತಾಯಿದ್ರು. ಸಾಮಾನ್ಯ ಜನರಂತೆ ಏನು ಮಾಡ್ತಾಯಿದ್ರು? ತಮ್ಮ ಜೀವನವನ್ನು ನಡೆಸಿಕೊಂಡು ಹೋಗ್ತಾಯಿದ್ರು. ಜನಕ ಮಹಾರಾಜನಂತೆ, ನೀವೆಲ್ಲ ಕೇಳಿರ್ತೀರ, ಜನಕ ಮಹಾರಾಜರಂತೆ ಆತ ದೊಡ್ಡ ರಾಜನಾಗಿದ್ದರೂ ಕೂಡ ಸಾಮಾನ್ಯ ಮನುಷ್ಯರಂತೆ ಆತ ಜನಕ ಮಹಾರಾಜ ಇದ್ದರು. ಅದರಂತೆ ಜನಕ ಮಹಾರಾಜನಂತೆ ಅವರದು ಋಷಿ ಸದೃಶ ಜೀವನ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರದು ಕೂಡ ಜನಕ ಮಹಾರಾಜರಂತೆ ಋಷಿ ಸದೃಶವಾದಂಥ ಒಂದು ಜೀವನ ಅಂತಕ್ಕಂಥದ್ದು. ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಅವರು ಕೋಪವನ್ನು ಏನು ಮಾಡ್ತಾಯಿದ್ರು ಅಂದರೆ ಹತ್ತಿಕ್ಕಬಲ್ಲವರಾಗಿದ್ದರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಭಾರಿ ಮಹತ್ವ ನೀಡುತ್ತಿದ್ದರು. ಯಾವುಗಳಿಗೆ ಹೆಚ್ಚು ಮಹತ್ವ ನೀಡುತ್ತಿದ್ದರು ಅಂದರೆ ಶಿಸ್ತು, ಸಮಯ, ಸಾರಿ, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಭಾರಿ ಮಹತ್ವವನ್ನು ಏನು ಮಾಡ್ತಾಯಿದ್ರು ಅಂದರೆ ಡಾಕ್ಟರ್ ರಾಜೇಂದ್ರ ಪ್ರಸಾದರು ನೀಡುತ್ತಿದ್ದರು. ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಡಾಕ್ಟರ್ ರಾಜೇಂದ್ರ ಪ್ರಸಾದರು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು ಅಂದರೆ ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಒಂದು ದಿನ ಕಚೇರಿಯ ಕೆಲಸ ಮುಗಿಸಿ ರಾಜೇಂದ್ರ ಪ್ರಸಾದರು ಮನೆಗೆ ಬಂದಾಗ ಅವರ ಒಂದು ಪುಸ್ತಕದ ಹಲವು ಪುಟಗಳು ಅಲ್ಲಲ್ಲಿ ಚೆಲ್ಲಾಪಿಲ್ಲಿಯಾಗಿ ಹರಿದು ಬಿದ್ದಿರುವುದನ್ನು ನೋಡಿದರು. ಒಂದು ಸಾರಿ ಏನಾಗುತ್ತೆ, ಅವರು ಕೆಲಸಕ್ಕೆ, ತಮ್ಮ ಒಂದು ಕಚೇರಿಯ ಒಂದು ಕೆಲಸಕ್ಕೆ ಹೋಗಿರ್ತಾರೆ. ಆ ಕೆಲಸವನ್ನು ಮುಗಿಸಿಕೊಂಡು ಡಾಕ್ಟರ್ ರಾಜೇಂದ್ರ ಪ್ರಸಾದರು ಮನೆಗೆ ಬಂದಾಗ ಅವರ ಮನೆಯಲ್ಲಿ ಏನಾಗಿರ್ತವೆ ಅಂದರೆ ಪುಸ್ತಕಗಳು ಹಲವು ಪುಟಗಳು, ಪುಸ್ತಕದ ಹಲವು ಪುಟಗಳು ಅಲ್ಲಲ್ಲಿ ಏನಾಗಿದ್ವು ಅಂದರೆ ಚೆಲ್ಲಾಪಿಲ್ಲಿಯಾಗಿ ಏನಾಗಿದ್ವು, ಹರಿದು ಬಿದ್ದಿರುವುದನ್ನು ಅವ್ರೇನು ಮಾಡ್ತಾರೆ, ನೋಡ್ತಾರೆ. ಇದೆಲ್ಲ ಮಕ್ಕಳ ಕೆಲಸ ಎಂಬುದು ಅವರಿಗೆ ಹೊಳೆಯಲು ಹೆಚ್ಚು ವೇಳೆ ಬೇಕಾಗಿಲ್ಲ. ಹೆಚ್ಚು ವೇಳೆ ಅಂದರೆ ಸಮಯ ಬೇಕಾಗಿಲ್ಲ ಅಂತ ಅರ್ಥ. ಯಾಕಂದರೆ ಈ ಒಂದು ಪುಸ್ತಕದ ಪುಟಗಳನ್ನು ಯಾರು ಈ ರೀತಿ ಚೆಲ್ಲಾಪಿಲ್ಲಿಯಾಗಿ ಹರಿದು ಬಿಸಾಕಿದ್ದಾರೆ ಅಂತಕ್ಕಂಥ ಒಂದು ಯೋಚನೆ ಮಾಡೋದಕ್ಕೆ ಹೆಚ್ಚು ಏನಾಗೋದಿಲ್ಲ, ಸಮಯ ಅವರಿಗೆ ಏನಾಗೋದಿಲ್ಲ, ಬೇಕಾಗೋದಿಲ್ಲ. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಬೇಕು ಎಂದೆನಿಸಿತು. ಮಕ್ಕಳಿಗೆ ಇದೆಲ್ಲ ಮಕ್ಕಳ ಕೆಲಸ ಅಂತ ಅವರಿಗೆ ಗೊತ್ತಾಗೋದಕ್ಕೆ ಭಾಳ ಹೊತ್ತು ಸಮಯ ಬೇಕಾಗುವುದಿಲ್ಲ. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಬೇಕು ಎಂದೆನಿಸಿತು. ಆದರೆ ಆ ಮಕ್ಕಳನ್ನು ಅಪರಾಧಿಗಳಾಗಿಸಲು ಅವರ ಮನ ಒಪ್ಪಲಿಲ್ಲ. ಒಂದು ಉಪಾಯ ಹೂಡಿದರು. ಪ್ರಸಾದರು ಮುಖ ಕೈಕಾಲು ತೊಳೆದು ಬಂದರು. ನಿಧಾನವಾಗಿ ಕೋಣೆಯಲ್ಲಿ ಹರಿದು ಬಿದ್ದಿದ್ದ ಪುಸ್ತಕದ ಪುಟಗಳನ್ನು ಒಂದೊಂದಾಗಿ, 1 + 1 ಒಂದೊಂದಾಗಿ ಎತ್ತಿ ಮೇಜಿನ ಮೇಲಿಟ್ಟರು. ಆ ಪುಸ್ತಕಗಳು ಏನು ಹರಿದು ಬಿದ್ದಿದ್ವಲ್ವ ಕೋಣೆಯಲ್ಲಿ ಅಥವಾ ಕೊಠಡಿಯಲ್ಲಿ, ಅವುಗಳನ್ನು ಏನು ಮಾಡ್ತಾರೆ ಅಂದರೆ ತಮ್ಮ ಮುಖವನ್ನು ತೊಳೆದುಕೊಂಡು ಬಂದು ಒಂದೊಂದಾಗಿ ಏನು ಮಾಡ್ತಾರೆ, ಎತ್ತಿಬಿಟ್ಟು ಮೇಜಿನ ಮೇಲೆ, ಅಂದರೆ ಟೇಬಲ್ ಮೇಲೆ ಏನು ಮಾಡ್ತಾರೆ, ಆ ಪುಸ್ತಕದ ಹರಿದ ಪುಟಗಳನ್ನು ಏನು ಮಾಡ್ತಾರೆ, ಎತ್ತಿಯನ್ನು ಇಕ್ತಾರೆ. ಬಳಿಕ ಮಕ್ಕಳನ್ನೆಲ್ಲ ಬಳಿಗೆ ಕರೆದರು. ಮಕ್ಕಳನ್ನೆಲ್ಲ ಏನು ಮಾಡ್ತಾರೆ ಅಂದರೆ ತಮ್ಮ ಬಳಿಗೆ ಏನು ಮಾಡ್ತಾರೆ, ಕರೆದರು. ಮಕ್ಕಳು ಓಡೋಡಿ ಬಂದರು. ಓಡಿ ಪ್ಲಸ್ ಓಡಿ, ಓಡೋಡಿ ಬಂದರು. ರಾಜೇಂದ್ರ ಪ್ರಸಾದರು, ಮಕ್ಕಳೇ ನೋಡಿ, ಇಲ್ಲಿ ಎಷ್ಟೊಂದು ಕಾಗದಗಳು ಹರಿದು ಹೋಗಿವೆ. ಮಕ್ಕಳೇ ನೋಡಿ, ಇಲ್ಲೊಂದು ಎಷ್ಟೊಂದು ಕಾಗದಗಳೇನಾಗಿದ್ದಾವೆ, ಹರಿದು ಹೋಗಿದ್ದಾವೆ. ಇವೆಲ್ಲ ಪುಸ್ತಕದ ಪುಟಗಳು. ಈ ಒಂದು ಕಾಗದಗಳೇನು ಹರಿದಿದ್ದಾವಲ್ವ, ಇವೆಲ್ಲವೂ ಕೂಡ ಏನಾಗಿದ್ದಾವೆ, ಪುಸ್ತಕದ ಒಂದು ಪುಟಗಳಾಗಿದ್ದಾವೆ ಅಂತ ಏನು ಮಾಡ್ತಾರೆ, ಹೇಳ್ತಾರೆ. ನಿಮ್ಮಲ್ಲಿ ಯಾರು ಯಾರು ಎಷ್ಟೆಷ್ಟು ಪುಟಗಳನ್ನು ಹರಿದಿದ್ದೀರೋ ಅವರಿಗೆ ಆ ಪುಟಗಳ ಸಂಖ್ಯೆಗೆ ಅನುಗುಣವಾಗಿ ಕಾಸು ಕೊಡುತ್ತೇನೆ, ಆಗಬಹುದೇ ಎಂದರು. ಆ ಪುಸ್ತಕದ ಪುಟಗಳೇನು ಆ ಮಕ್ಕಳು ಹರಿದಾಕಿರ್ತಾರಲ್ವ, ಅವರಿಗೆ ಅವರ ಬಾಯಿಂದನೇ ನಾವು ಆ ಪುಸ್ತಕದ ಪುಟಗಳನ್ನು ಹರಿದಿದ್ದೇವೆ ಅಂತ ಹೇಳಿಸುವ ಒಂದು ಉದ್ದೇಶದಿಂದ ಏನು ಮಾಡ್ತಾರೆ ಅಂದರೆ, ನಿಮ್ಮಲ್ಲಿ ಯಾರು ಯಾರು ಎಷ್ಟೆಷ್ಟು ಪುಟಗಳನ್ನು ಹರಿದಿದ್ದೀರೋ ಅವರಿಗೆ ಆ ಪುಟಗಳ ಸಂಖ್ಯೆಗೆ ಅನುಗುಣವಾಗಿ ಕಾಸು ಕೊಡುತ್ತೇನೆ ಅಂತ ಏನು ಮಾಡ್ತಾರೆ ಅಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಏನು ಮಾಡ್ತಾರೆ ಅಂದರೆ ಆ ಮಕ್ಕಳಿಗೆ ಏನು ಮಾಡ್ತಾರೆ, ಹೇಳ್ತಾರೆ. ಆಗಬಹುದೇ ಎಂದರು. ಹೇಳ್ತೀರಾ ಅಂತ ಏನು ಮಾಡ್ತಾರೆ, ಕೇಳ್ತಾರೆ. ನೆಕ್ಸ್ಟ್ ಕೆಳಗಡೆ ಬನ್ನಿ ಮಕ್ಕಳೇ.
ಮಕ್ಕಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಆ ಪುಸ್ತಕದ ಪುಟಗಳನ್ನು ಯಾರ್ಯಾರು ಎಷ್ಟೆಷ್ಟು ಹರಿದಿದ್ದೀರಿ ಅಷ್ಟು ಕಾಸು ಕೊಡ್ತೀನಿ ಅಂತ ಹೇಳಿದಾಗ ಮಕ್ಕಳೇನು ಮಾಡ್ತಾರೆ ಅಂದರೆ ಒಬ್ಬರ ಮುಖನ ಒಬ್ಬರು ಏನು ಮಾಡ್ತಾರೆ, ನೋಡಿಕೊಂಡರು. ಒಬ್ಬೊಬ್ಬರು, ಒಬ್ಬರು ಪ್ಲಸ್ ಒಬ್ಬರು, ಒಬ್ಬೊಬ್ಬರು ಕಾಸು ಸಿಗುವುದಲ್ಲ ಎಂಬ ಸಂತೋಷದಿಂದ ತಾವು ಹರಿದ ಪುಟಗಳ ಸಂಖ್ಯೆಯನ್ನು ತಿಳಿಸಿದರು. ಓ, ನಾವು ಎಷ್ಟೆಷ್ಟು ಪುಟಗಳನ್ನು ಹರಿದಿದ್ದೀವಿ ಅಷ್ಟಷ್ಟು ಪುಟಗಳು ಹರಿದಿದ್ದೀವಿ ಅಂತ ನಾವು ಹೇಳಿದರೆ ಅಷ್ಟು ದುಡ್ಡು ಏನಾಗುತ್ತೆ ನಮಗೆ ಕೊಡ್ತಾರೆ ಅಂತ ಏನು ಮಾಡ್ತಾರೆ ಆ ಮಕ್ಕಳೆಲ್ಲ ಏನು ಮಾಡ್ತಾರೆ, ಸಂತೋಷ, ಸಂತೋಷ ಅಂದರೆ ಆನಂದದಿಂದ ತಾವು ಹರಿದ ಪುಟಗಳ ಸಂಖ್ಯೆಯನ್ನು ಏನು ಮಾಡ್ತಾರೆ ಅಲ್ಲಿ ರಾಜೇಂದ್ರ ಪ್ರಸಾದರಿಗೆ ತಿಳಿಸ್ತಾರೆ. ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಕಾಸು ಕೊಟ್ಟರು. ಅವರು ಎಷ್ಟೆಷ್ಟು ಪುಟಗಳನ್ನು ಹರಿದಿದ್ರು ಅಷ್ಟಷ್ಟು ಕಾಸನ್ನು ಏನು ಮಾಡ್ತಾರೆ ಅಂದರೆ ತಮ್ಮ ಸ್ವಂತ ದುಡ್ಡನ್ನು ಏನು ಮಾಡ್ತಾರೆ ಆ ಮಕ್ಕಳಿಗೆ ಹಂಚುತ್ತಾರೆ ಅಥವಾ ನೀಡ್ತಾರೆ. ಹುಡುಗರಿಗೆ ಖುಷಿಯೋ ಖುಷಿ. ಆ ಮಕ್ಕಳಿಗೆ ಏನಾಗುತ್ತೆ, ನಾವು ಇಷ್ಟು ಪುಟ ಹರಿದು ಹಾಕಿದ್ವಿ, ಇಷ್ಟು ಪುಟ ಹರಿದಿದ್ದೀವಿ, ಅಷ್ಟು ಕಾಸು ಕೊಟ್ಟಿದ್ದಾರೆ ಅಂತ ಏನಾಗುತ್ತೆ, ಸಂತೋಷ ಪಡ್ತಾರೆ, ಖುಷಿಯೋ ಖುಷಿ ಆಗಿಬಿಡುತ್ತೆ. ಆಗ ಪ್ರಸಾದರು ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ದುಡ್ಡನ್ನು ಕೊಟ್ಬಿಟ್ಟು ಏನಂತ ಹೇಳ್ತಾರೆ ಅಂದರೆ, ನೋಡಿ ಮಕ್ಕಳೇ, ಈ ಪುಸ್ತಕಗಳು ಏನು ಒಂದು ಜ್ಞಾನ ಭಂಡಾರ. ಜ್ಞಾನ ಅಂದರೆ ನಾಲೆಜ್
ಅಂತಕ್ಕಂಥದ್ದು. ಜ್ಞಾನ ಭಂಡಾರ ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸುವ ಆಕಾರಗಳು. ನಮ್ಮ ಒಂದು ತಿಳುವಳಿಕೆಯನ್ನು, ಬುದ್ಧಿವಂತಿಕೆಯನ್ನು ಹೆಚ್ಚಿಸುವ ಆಕಾರಗಳು ಅಂತ ಏನು ಮಾಡ್ತಾರೆ? ಹೇಳ್ತಾರೆ. ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ. ಪುಸ್ತಕದಲ್ಲಿರ್ತಕ್ಕಂಥ ಪುಟಗಳನ್ನು ಹರಿದು ಹಾಕುವಂಥ ಒಂದು ಪದ್ಧತಿ ಅಥವಾ ಅಭ್ಯಾಸ ಏನಾಗೋದಿಲ್ಲ, ಅದು ಒಳ್ಳೆಯ ಒಂದು ಅಭ್ಯಾಸವಲ್ಲ. ತಿಳಿಯಿತೆ ಎಂದು ಮಕ್ಕಳಿಗೆ ತಿಳಿಯುವಂತೆ ಏನು ಮಾಡ್ತಾರೆ? ಹೇಳಿದರು. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಯಿತು. ಹೌದಲ್ವಾ, ಪುಸ್ತಕದ ಪುಟಗಳನ್ನು ಹರಿಯುವುದು ತಪ್ಪಲ್ವಾ ಅಂತ ಏನಾಗುತ್ತೆ ಅಂದರೆ, ಅಲ್ಲಿ ಆ ಮಕ್ಕಳ ಒಂದು ತಪ್ಪನ್ನು ಏನು ಮಾಡ್ತಾರೆ ಅಂದರೆ, ಅವರಿಗೆ ದುಡ್ಡು ಕೊಡುವ ಮುಖಾಂತರ ಅವರ ತಪ್ಪಿನ ಒಂದು ಅರಿವನ್ನು ಏನು ಮಾಡ್ತಾರೆ? ಮಾಡಿಕೊಡ್ತಾರೆ ಅಥವಾ ತಿಳಿಸಿಕೊಡ್ತಾರೆ. ಅವರೆಲ್ಲರೂ ರಾಜೇಂದ್ರರಿಗೆ, ಡಾಕ್ಟರ್ ರಾಜೇಂದ್ರ ಪ್ರಸಾದರಿಗೆ, ತಾತ, ನಾವು ಇನ್ನು ಮುಂದೆ ಎಂದೂ ಪುಸ್ತಕದ ಪುಟಗಳನ್ನು ಹರಿಯುವುದಿಲ್ಲ, ಜೋಪಾನ ಮಾಡುತ್ತೇವೆ ಅಂತ ಏನು ಮಾಡ್ತಾರೆ? ಹೇಳ್ತಾರೆ ಎಂದು ಪ್ರಮಾಣ ಮಾಡಿ ಹೇಳಿದರು. ಇನ್ಯಾವತ್ತೂ ನಾವು ಪುಸ್ತಕದ ಪುಟಗಳನ್ನು ಹರಿಯುವುದಿಲ್ಲ ತಾತ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರೆ? ಇನ್ಮೇಲೆ ಜೋಪಾನ ಮಾಡ್ತೀವಿ ಅಂತ ಏನು ಮಾಡ್ತಾರೆ? ಪ್ರಮಾಣ ಮಾಡಿ ರಾಜೇಂದ್ರ ಪ್ರಸಾದರಿಗೆ ಹೇಳ್ತಾರೆ. ಪ್ರಸಾದರಿಗೆ ಸಮಾಧಾನವಾಯಿತು. ಆಗ ಡಾಕ್ಟರ್ ರಾಜೇಂದ್ರ ಪ್ರಸಾದರವರಿಗೆ ಏನಾಗುತ್ತೆ? ಸಮಾಧಾನ ಆಯಿತು. ಓ, ಮಕ್ಕಳು ತಮ್ಮ ತಪ್ಪನ್ನು ತಿದ್ದುಕೊಂಡ್ರು ಅಂತ ಏನಾಗುತ್ತೆ? ಅವರಿಗೆ ಒಂದು ರೀತಿಯಲ್ಲಿ ಸಮಾಧಾನವಾಯಿತು. ಮಕ್ಕಳಲ್ಲಿ ಅಪರಾಧಿ ಮನೋಭಾವ ಮೂಡಲಿಲ್ಲ. ಮಕ್ಕಳಲ್ಲಿ ಏನಾಗಲಿಲ್ಲ ಅಂದರೆ, ಮಕ್ಕಳು ಅಪರಾಧಿಗಳಂತಕ್ಕಂಥ ಒಂದು ಮನೋಭಾವನೆ ಏನಾಗಲಿಲ್ಲ, ಅವು ಮಕ್ಕಳಲ್ಲಿ ಮೂಡಲಿಲ್ಲ. ದೊಡ್ಡ ವ್ಯಕ್ತಿಗಳೇ ಹಾಗೆ, ದೊಡ್ಡ ವ್ಯಕ್ತಿಗಳೇ ಏನು ಮಾಡ್ತಾರೆ ಅಂದರೆ, ಉಪಾಯದಿಂದ ಆ ಮಕ್ಕಳನ್ನು ಏನು ಮಾಡ್ತಾರೆ ಅಂದರೆ, ಅಲ್ಲಿ ತಮ್ಮ ತಪ್ಪಿನ ಒಂದು ಅರಿವನ್ನು ಏನು ಮಾಡ್ತಾರೆ? ಮೂಡಿಸ್ತಾರೆ. ಕೋಪ, ಅಸಹನೆ, ತಾಳ್ಮೆಗೆಡುವುದು ಇವೆಲ್ಲ ಅವರಿಂದ ದೂರ. ಇಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಆ ಒಂದು ಬೆಲೆ ಬಾಳುವಂಥ ಒಂದು ಪುಸ್ತಕಗಳನ್ನು, ಪುಟಗಳನ್ನು ಹರಿದ್ರೂ ಕೂಡ ಅವರಿಗೆ ಏನಾಗುವುದಿಲ್ಲ, ಕೋಪ ಬರುವುದಿಲ್ಲ, ಅಸಹನೆ ಉಂಟಾಗುವುದಿಲ್ಲ ಮಕ್ಕಳ ಮೇಲೆ, ತಾಳ್ಮೆನೂ ಕೂಡ ಏನಾಗುವುದಿಲ್ಲ, ಕೆಡುವುದಿಲ್ಲ. ಇವೆಲ್ಲ ಅವರಿಂದ ಒಂದು ಏನಾಗಿದ್ವು ಅಂದರೆ ದೂರವಾಗಿದ್ದವು. ಪ್ರಗತಿಯ ಗುಟ್ಟೇ ಅದು. ಅವರು ಪ್ರಗತಿಯನ್ನು ಹೊಂದುವುದಕ್ಕೆ ಅದೇ ಅವರ ಒಂದು ಗುಟ್ಟಾಗಿತ್ತು ಅಂತ ನಾವೇನು ಮಾಡ್ಬೋದು? ಹೇಳ್ಬೋದು. ಈ ರೀತಿ ಮಕ್ಕಳ ತಪ್ಪನ್ನು ಏನು ಮಾಡ್ತಾರೆ ಅಂದರೆ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ತಿಳಿಸಿ ಅವರನ್ನು ಏನು ಮಾಡ್ತಾರೆ? ಹೇಳ್ತಾರೆ. ಇನ್ನು ಎರಡನೇ ಒಂದು ವ್ಯಕ್ತಿಯ ಒಂದು
ನೆಕ್ಸ್ಟು, ಡಾಕ್ಟರ್ ಜಾಕೀರ್ ಹುಸೇನರು ಭಾರತೀಯ ಶಿಕ್ಷಣದ ಅಭಿವೃದ್ಧಿ ಹಾಗೂ ಸುಧಾರಣೆ ಕುರಿತಂತೆ ಹಲವು ಪುಸ್ತಕಗಳನ್ನು ಬರೆದರು. ಡಾಕ್ಟರ್ ಜಾಕೀರ್ ಹುಸೇನರವರು ಏನು ಮಾಡ್ತಂದರೆ ನಮ್ಮ ಭಾರತದ ಒಂದು ಶಿಕ್ಷಣದ ಒಂದು ಅಭಿವೃದ್ಧಿ ಮತ್ತು ಅದರ ಒಂದು ಶಿಕ್ಷಣದ ಒಂದು ಸುಧಾರಣೆ ಕುರಿತಂತೆ ಅನೇಕ, ಹಲವು ಅಂದರೆ ಅನೇಕ ಪುಸ್ತಕಗಳನ್ನು ಏನು ಮಾಡ್ತಾರೆ, ಬರೀತಾರೆ. ಭಾರತಕ್ಕೆ ಸ್ವತಂತ್ರ ಬಂದ ಬಳಿಕ, ನಮಗೆಲ್ಲ ಗೊತ್ತಿದೆ ಭಾರತಕ್ಕೆ ಯಾವಾಗ ಸ್ವತಂತ್ರ ಬಂತಂದರೆ ಆಗಸ್ಟ್ 15, 1947ರಂದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಬಳಿಕ ಬಿಹಾರದ ರಾಜ್ಯಪಾಲರಾಗಿ, ಏನು ಈ ಒಂದು ಸ್ವಾತಂತ್ರ್ಯ ಬಂದ ಬಳಿಕ ಏನಾಗುತ್ತೆ ಅಂದರೆ ಬಿಹಾರದ ಒಂದು ರಾಜ್ಯಪಾಲರಾಗಿ ಏನು ಮಾಡ್ತಾರೆ, ಅವರು ನೇಮಕವಾಗ್ತಾರೆ. ಭಾರತದ ಉಪರಾಷ್ಟ್ರಪತಿಗಳಾಗಿ, ರಾಜ್ಯಪಾಲರಾಗಿ ಕೂಡ ಕೆಲಸವನ್ನು ಮಾಡಿದರೆ ಮತ್ತು ಉಪರಾಷ್ಟ್ರಪತಿಗಳಾಗಿ ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಏನು ಮಾಡಿದರೆ ಗುರುತಿಸಿಕೊಂಡಿದ್ದಾರೆ. ಅನಂತರ ರಾಷ್ಟ್ರಪತಿಗಳಾಗಿ ದುಡಿದವರು. ಅನಂತರ ಕೂಡ ಏನಾಗಿದೆ ಅಂದರೆ ರಾಷ್ಟ್ರಪತಿಗಳಾಗಿದ್ದರು ಅವರು. ಮೊದಲನೇದಾಗಿ ರಾಜ್ಯಪಾಲರಾಗಿದ್ದರು, ತದನಂತರ ಉಪರಾಷ್ಟ್ರಪತಿಗಳಾಗ್ತಾರೆ, ಅದಾದ ನಂತರ ಮತ್ತೆ ರಾಷ್ಟ್ರಪತಿಗಳಾಗಿ
ಏನು ಮಾಡಿದ್ರು ಅಂದರೆ ಸೇವೆಯನ್ನು ಮಾಡಿರ್ತಕ್ಕಂಥದ್ದನ್ನು ನೋಡ್ಬೋದು ನಾವು. ಕೆಲ ಕಾಲ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದ ಕುಲಪತಿಗಳು ಆಗಿದ್ದರು. ಕೆಲ ಕಾಲ ಏನಾಗಿದ್ರು ಅಂದರೆ ಮುಸ್ಲಿಂ ವಿಶ್ವವಿದ್ಯಾಲಯ, ಅಲಿಗಢ ಅಂತಕ್ಕಂಥ ಮುಸ್ಲಿಂ ವಿಶ್ವವಿದ್ಯಾಲಯದ ಏನಾಗಿದ್ರು ಅಂದರೆ ಕುಲಪತಿಗಳು ಕೂಡ ಆಗಿದ್ದರು. ಶಿಕ್ಷಣ ಅವರ ಪ್ರಮುಖ ಕಾರ್ಯಕ್ಷೇತ್ರವಾಗಿತ್ತು. ಅವರ ಒಂದು ಕೆಲಸ ಏನಾಗಿತ್ತು ಅಂದರೆ ಶಿಕ್ಷಣಕ್ಕೆ ದುಡಿಯುವುದು ಅಥವಾ ಶಿಕ್ಷಣ ಅವರ ಪ್ರಮುಖ ಕಾರ್ಯಕ್ಷೇತ್ರವಾಗಿತ್ತು ಅಂತ ನಾವು ಹೇಳ್ಬೋದು. ದೆಹಲಿಯ ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯ ಉನ್ನತ ಶಿಕ್ಷಣಕ್ಕೆ ಹೆಸರಾದ ಸಂಸ್ಥೆ. ಅಂದರೆ ದೆಹಲಿಯಲ್ಲಿರ್ತಕ್ಕಂಥ ಜಾಮಿಯಾ ಮಿಲಿಯಾ ಅಂತಕ್ಕಂಥ ವಿಶ್ವವಿದ್ಯಾಲಯ ಏನಾಗಿತ್ತು ಅಂದರೆ ಉನ್ನತ ಶಿಕ್ಷಣಕ್ಕೆ ಏನಾಗಿತ್ತು ಅಂದರೆ ಅದು ಹೆಸರಾಗಿರುವಂಥ ಒಂದು ಸಂಸ್ಥೆಯಾಗಿತ್ತು. ಜಾಮಿಯಾ ಮಿಲಿಯಾ ಎಲ್ಲಿತ್ತಂದರೆ ದೆಹಲಿಯಲ್ಲಿ ಇತ್ತು. ಅದರ ಸ್ಥಾಪಕರು ಡಾಕ್ಟರ್ ಜಾಕೀರ್ ಹುಸೇನರು. ಆ ಒಂದು ಜಾಮಿಯಾ ಮಿಲಿಯಾ ಅಂತಕ್ಕಂಥ ವಿಶ್ವವಿದ್ಯಾಲಯದ ಒಂದು ಸ್ಥಾಪಕರು ಯಾರಂದರೆ ಡಾಕ್ಟರ್ ಜಾಕೀರ್ ಹುಸೇನರು ಅಂತಕ್ಕಂಥದ್ದು. ಅವರು ತಮ್ಮ ಜೀವನದ ಬಹುಭಾಗವನ್ನು ಆ ವಿಶ್ವವಿದ್ಯಾಲಯದಲ್ಲೇ ಕಳೆದರೆನ್ನಬಹುದು. ಬಹುಕಾಲ ಏನು ಮಾಡ್ತಾಯಿದ್ರು ಅಂದರೆ ಆ ವಿಶ್ವವಿದ್ಯಾಲಯದಲ್ಲಿ ಏನು ಮಾಡ್ತಾಯಿದ್ರು, ಇರ್ತಾಯಿದ್ರು, ಕಾಲವನ್ನು ಕಳೀತಾಯಿದ್ರು ಅಥವಾ ಶಿಕ್ಷಣಕ್ಕೆ ಏನು ಮಾಡ್ತಾಯಿದ್ರು ಅಂದರೆ ಒತ್ತನ್ನು ನೀಡ್ತಾಯಿದ್ರು. ಅಲ್ಲಿನ ಒಂದು ಘಟನೆ ತುಂಬ ರೋಚಕವಾಗಿದೆ. ಅಲ್ಲಿ ನಡೆದಿರುವಂಥ ಒಂದು ಘಟನೆ ಏನಾಗಿದೆ ಅಂದರೆ ತುಂಬ ರೋಚಕವಾದಂಥ ಒಂದು ಘಟನೆ ಅಂತ ನಾವು ಹೇಳ್ಬೋದು. ಡಾಕ್ಟರ್ ಜಾಕೀರ್ ಹುಸೇನರು ಶಿಸ್ತು ಮತ್ತು ಶುಚಿಗೆ ಅಪಾರ ಮಹತ್ವ ನೀಡ್ತಿದ್ರು. ಇವ್ರೇನು ಮಾಡ್ತಾಯಿದ್ರು ಅಂದರೆ ಶಿಸ್ತನ್ನು ಏನು ಮಾಡ್ತಾಯಿದ್ರು, ಪಾಲಿಸ್ತಾಯಿದ್ರು. ಯಾವ ವ್ಯಕ್ತಿ ಶಿಸ್ತನ್ನು ಜೀವನದಲ್ಲಿ ಅಳವಡಿಸಿಕೊಳ್ತಾರೆ, ಅವರು ತಮ್ಮ ಒಂದು ಅಭ್ಯಾಸದ ಕಡೆಗೆ ಏನು ಮಾಡ್ತಾರೆ ಅಂದರೆ ಹೆಚ್ಚು ಒಲವನ್ನು ಮೂಡಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಶಿಸ್ತು ಮತ್ತು ಶುಚಿಗೆ, ಕ್ಲೀನ್ನೆಸ್ಗೂ ಕೂಡ ಏನು ಮಾಡ್ತಾಯಿದ್ರು ಅಂದರೆ ಅಪಾರವಾದಂಥ ಒಂದು ಮಹತ್ವವನ್ನು ಏನು ಮಾಡ್ತಾಯಿದ್ರು ಡಾಕ್ಟರ್ ಜಾಕೀರ್ ಹುಸೇನರು ನೀಡ್ತಿದ್ರು. ಎಲ್ಲ ವಿದ್ಯಾರ್ಥಿಗಳು ಪ್ರತಿನಿತ್ಯ ಶುಚಿಯಾದ ಬಟ್ಟೆಗಳನ್ನು ಧರಿಸಿ ಕಾಲೇಜಿಗೆ ಬರಬೇಕು ಹಾಗೂ ಕಾಲಿಗೆ ಹಾಕಿದ ಬೂಟುಗಳನ್ನು ಚೆನ್ನಾಗಿ ಪಾಲಿಶ್ ಮಾಡಿರಬೇಕು ಎಂದು ಹೇಳುತ್ತಿದ್ದರು. ಪ್ರತಿನಿತ್ಯ ಏನು ಆ ಒಂದು ವಿಶ್ವವಿದ್ಯಾಲಯಕ್ಕೆ ಅಥವಾ ಕಾಲೇಜಿಗೆ ಬರ್ತಕ್ಕಂಥ ಅನೇಕ ವಿದ್ಯಾರ್ಥಿಗಳು ಪ್ರತಿನಿತ್ಯ ಏನು ಮಾಡಬೇಕಂದ್ರೆ ಶುಚಿಯಾದಂಥ, ಹೊಳಪುಳ್ಳ ಶುಚಿಯಾಗಿರ್ತಕ್ಕಂಥ, ಕ್ಲೀನಾಗಿರ್ತಕ್ಕಂಥ ಬಟ್ಟೆಗಳನ್ನು ಧರಿಸಿ ಕಾಲೇಜಿಗೆ ಬರಬೇಕು ಹಾಗೂ ಅವರು ಹಾಕುವಂಥ ಒಂದು ಶೂಗಳಿಗೆ ಏನು ಮಾಡಬೇಕಂದ್ರೆ ಪಾಲಿಷನ್ನು ಮಾಡಿರಬೇಕು ಎಂದು ಅವರೇನು ಮಾಡ್ತಾಯಿದ್ರು, ಹೇಳುತ್ತಿದ್ದರು. ಆದರೆ ಎಷ್ಟೋ ವಿದ್ಯಾರ್ಥಿಗಳು ಜಾಕೀರ್ ಹುಸೇನರು ಹೇಳಿದ್ದನ್ನು ಸರಿಯಾಗಿ ಪಾಲಿಸುತ್ತಿರಲಿಲ್ಲ. ವಿದ್ಯಾರ್ಥಿಗಳಂದಾಗ ಸಾಮಾನ್ಯ ಕೆಲವು ವಿದ್ಯಾರ್ಥಿಗಳನ್ನು ಅವರ ಒಂದು ಶಿಸ್ತನ್ನು ಏನು ಮಾಡ್ತಾಯಿದ್ರು, ನಿಯಮವನ್ನು ಏನು ಮಾಡ್ತಾಯಿದ್ರು, ಪಾಲಿಸ್ತಾಯಿದ್ರು. ಇನ್ನು ಕೆಲವು ವಿದ್ಯಾರ್ಥಿಗಳು ಆ ಒಂದು ಬಟ್ಟೆಯನ್ನು ಶುಚಿಯಾಗಿಟ್ಕೊಂಡು ಮತ್ತು ಶೂವನ್ನು ಪಾಲಿಶ್ ಮಾಡಿಕೊಂಡು ಬರ್ತಾ ಇರಲಿಲ್ಲ. ಇದರಿಂದ ಶಿಸ್ತಿಗೆ ಭಂಗವಾಗುವುದೆಂದು ಹುಸೇನರು ಅಭಿಪ್ರಾಯಪಟ್ಟರು. ಇದರಿಂದ ಆ ಒಂದು ಶಿಸ್ತಿಗೆ ಏನಾಗುತ್ತೆ,
ಅಡ್ಡಿ, ಭಂಗ ಅಂದರೆ ಅಡ್ಡಿಯನ್ನು ಉಂಟಾಗುತ್ತದೆ ಅಂತ ಏನು ಮಾಡ್ತಾರೆ ಅಂದರೆ ಡಾಕ್ಟರ್ ಜಾಕೀರ್ ಹುಸೇನರು ಏನು ಮಾಡ್ತಾರೆ ಅಂದರೆ ಅಭಿಪ್ರಾಯ ಪಟ್ಟರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ದಾರಿ ಕಂಡುಕೊಂಡರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸುವ ಒಂದು ಉದ್ದೇಶದಿಂದ ಏನು ಮಾಡ್ತಾರೆ ಅಂದರೆ ತಾವೇ ಒಂದು ದಾರಿಯನ್ನು, ಮಾರ್ಗವನ್ನು ಏನು ಮಾಡ್ತಾರೆ, ಕಂಡುಕೊಳ್ತಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಶುಚಿಯಾದ ಬಟ್ಟೆಯನ್ನು ಹಾಕ್ಕೊಂಡು ಬರುವುದಿಲ್ಲ ಮತ್ತು ಶೂವನ್ನು ಪಾಲಿಶ್ ಮಾಡಿಕೊಂಡು ಬರೋದಿಲ್ಲ, ಅಂಥ ವಿದ್ಯಾರ್ಥಿಗಳಿಗೆ ಒಂದು ಏನಾದರೂ ಮಾರ್ಗವನ್ನು ಅಥವಾ ದಾರಿಯನ್ನು ಏನು ಮಾಡಬೇಕು, ಕಂಡುಕೊಳ್ಬೇಕಂತ ಏನು ಮಾಡ್ತಾರೆ, ಅವರೇ ಏನು ಮಾಡ್ತಾರೆ ಅಂದರೆ ಬುದ್ಧಿ ಕಲಿಸಲು ಏನು ಮಾಡ್ತಾರೆ, ಒಂದು ದಾರಿಯನ್ನು ಹುಡುಕ್ತಾರೆ. ಒಂದು ದಿನ ವಿಶ್ವವಿದ್ಯಾಲಯದ ಪ್ರವೇಶ ದ್ವಾರದಲ್ಲಿ, ಅಂದರೆ ಎಂಟ್ರೆನ್ಸಲ್ಲಿ, ಪ್ರವೇಶ ದ್ವಾರದಲ್ಲಿ ಜಾಕೀರ್ ಹುಸೇನರು ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದು ವಿದ್ಯಾರ್ಥಿಗಳ ಗಮನಕ್ಕೆ ಬಂತು. ಒಂದು ದಿನ ಏನು ಮಾಡ್ತಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಬೇಕೆನ್ನೋ ಒಂದು ಉದ್ದೇಶದಿಂದ ಏನು ಮಾಡ್ತಾರೆ, ಸ್ವತಃ ಅವರೇ ಏನು ಮಾಡ್ತಾರೆ ಅಂದರೆ ತಮ್ಮ ಒಂದು ವಿಶ್ವವಿದ್ಯಾಲಯದ ಒಂದು ದ್ವಾರ ಬಾಗಿಲಲ್ಲಿ ಅಥವಾ ಪ್ರವೇಶ ದ್ವಾರದಲ್ಲಿ ಏನು ಮಾಡ್ತಾರೆ ಅಂದರೆ ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ವೇಷವನ್ನು ಹಾಕಿಕೊಂಡು ಕೂತ್ಕೊತಾರೆ. ಯಾವ ರೀತಿ ವೇಷವನ್ನು, ಬೂಟ್ ಪಾಲಿಶ್ ಮಾಡ್ತಕ್ಕಂಥ ವೇಷವನ್ನು ಏನು ಮಾಡ್ತಾರೆ ಅಂದರೆ ಹಾಕಿಕೊಂಡು ಏನು ಮಾಡ್ತಾರೆ, ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸ್ಬೇಕಂತ ಏನು ಮಾಡ್ತಾರೆ, ಆ ಒಂದು ವೇಷವನ್ನು ಹಾಕ್ಕೊಂಡು ಏನು ಮಾಡ್ತಾರೆ, ಅಲ್ಲಿ ಕೂತ್ಕೊತಾರೆ. ಆಗ ಆ ಒಂದು ಜಾಕೀರ್ ಹುಸೇನರು ಹಾಕಿರುವಂಥ ಒಂದು ವೇಷ ಏನಾಗುತ್ತೆ ಅಂದರೆ ವಿದ್ಯಾರ್ಥಿಗಳ ಒಂದು ಗಮನಕ್ಕೆ ಏನಾಗುತ್ತೆ ಬರುತ್ತೆ, ಅವ್ರಿಗೇನಾಗುತ್ತೆ ಗೊತ್ತಾಗುತ್ತೆ. ಕುಲಪತಿಗಳು ಕೈಯಲ್ಲಿ ಪಾಲಿಶ್ ಡಬ್ಬಿ, ಬ್ರಷ್ ಹಿಡಿದು ಕುಳಿತಿದ್ದ ದೃಶ್ಯ ಕಂಡ ವಿದ್ಯಾರ್ಥಿಗಳು ತಮ್ಮ ವರ್ತನೆಗೆ ನಾಚಿದರು. ನಮ್ಮ ಒಂದು ಶಿಕ್ಷಕರು, ವಿಶ್ವವಿದ್ಯಾಲಯದ ಉಪಾಧ್ಯಾಯರು ಅಥವಾ ಇಂಥ ಪ್ರಮುಖ ವ್ಯಕ್ತಿಗಳು ಅಥವಾ ದೊಡ್ಡ ವ್ಯಕ್ತಿಗಳು ನಾವು ಮಾಡುವ ಒಂದು ತಪ್ಪಿನಿಂದ ಏನಾಗಿತ್ತು, ತಾವೇ ಸ್ವತಃ ಏನು ಮಾಡಿದರೆ ಪಾಲಿಶ್ ಡಬ್ಬಿಯನ್ನು ಹಿಡ್ಕೊಂಡು ಮತ್ತು ಬ್ರಷನ್ನು ಹಿಡಿದು ಕುಳಿತಿರುವ ಒಂದು ದೃಶ್ಯ ಏನಾಗುತ್ತೆ ಅಂದರೆ ವಿದ್ಯಾರ್ಥಿಗಳ ಒಂದು ಮನಸ್ಸಿಗೆ, ವರ್ತನೆ ಅಂದರೆ ಇಲ್ಲಿ ಮನಸ್ಸಿಗೆ ಏನಾಗುತ್ತೆ ಅಂದರೆ ನಾಚಿಕೆ ಉಂಟು ಮಾಡುತ್ತದೆ. ಒಂದಿಬ್ಬರು ಪಾಲಿಶ್ ಹಾಕಿಕೊಂಡು ಆಗಿತ್ತು. ಆಲ್ರೆಡಿ ಒಂದಿಬ್ಬರು ಏನಾಗಿದ್ರು ಅಂದರೆ ಪಾಲಿಶನ್ನು ಹಾಕಿಕೊಂಡು ಬಿಟ್ಟಿದ್ರು. ಆವಾಗ ಏನಾಗುತ್ತೆ, ಆ ವಿದ್ಯಾರ್ಥಿಗಳಿಗೆ ಗೊತ್ತಾಗಿರುತ್ತೆ, ಓ ಇವರು ನಮ್ಮ ಒಂದು ವಿಶ್ವವಿದ್ಯಾಲಯದ ಕುಲಪತಿಗಳು ಅಂತ. ಅಂದಿನಿಂದ ವಿದ್ಯಾರ್ಥಿಗಳು ನೀಟಾಗಿ ಬಟ್ಟೆ ಹಾಕಿಕೊಂಡು ಬೂಟುಗಳಿಗೆ ಪಾಲಿಶ್ ಹಾಕಿಕೊಂಡು ಕಾಲೇಜಿಗೆ ಬರತೊಡಗಿದರು. ಅಂದಿನಿಂದ ಏನು ಮಾಡ್ತಾರೆ ಅಂದರೆ ಎಲ್ಲ ವಿದ್ಯಾರ್ಥಿಗಳು ನೀಟಾಗಿ ಸಮವಸ್ತ್ರವನ್ನು ಹಾಕಿಕೊಂಡು, ಬಟ್ಟೆಗಳನ್ನು ಹಾಕಿಕೊಂಡು, ಶೂಗಳಿಗೆ ಅಥವಾ ಬೂಟುಗಳಿಗೆ ಪಾಲಿಶನ್ನು ಹಾಕಿಕೊಂಡು ಕಾಲೇಜಿಗೆ ಏನು ಮಾಡ್ತಾರೆ, ಬರತೊಡುವುದಕ್ಕೆ ಏನು ಮಾಡ್ತಾರೆ, ಪ್ರಾರಂಭ ಮಾಡ್ತಾರೆ. ಇದು ವಿದ್ಯಾರ್ಥಿಗಳ ಬಾಳಿನಲ್ಲಿ ಶಿಸ್ತು ಬೆಳೆಸಿಕೊಳ್ಳಲು ನೆರವಾಯಿತು. ಇದೇನಾಗುತ್ತೆ ಅಂದರೆ ವಿದ್ಯಾರ್ಥಿಗಳ ಒಂದು ಬಾಳಿನಲ್ಲಿ ಏನಾಗುತ್ತೆ ಅಂದರೆ ಶಿಸ್ತನ್ನು ಬೆಳೆಸಿಕೊಳ್ಳೋದಕ್ಕೆ ಏನಾಗುತ್ತೆ, ಸಾಧ್ಯ ಆಗುತ್ತೆ. ಯಾವ ವಿದ್ಯಾರ್ಥಿಗಳು ಶಿಸ್ತು ಮತ್ತು ಸಮಯ ಪ್ರಜ್ಞೆ ಮತ್ತು ಅವುಗಳನ್ನು ಅಳವಡಿಸಿಕೊಳ್ಳುತ್ತಾರೆ ಜೀವನದಲ್ಲಿ, ಅವರು ಉತ್ತಮವಾಗಿ ಶಿಕ್ಷಣವನ್ನು ಕಲಿಯುವುದಕ್ಕೆ ಸಾಧ್ಯವಾಗುತ್ತೆ ಮತ್ತು ಉತ್ತಮವಾಗಿ ಅಭ್ಯಾಸ ಮಾಡಿಕೊಳ್ಳೋದಕ್ಕೆ ಏನಾಗುತ್ತೆ, ಸಾಧ್ಯವಾಗುತ್ತದೆ ಅಂತ ನಾವು ಹೇಳ್ಬೋದು. ಶಿಸ್ತು ಮೂಡಿಸಿಕೊಳ್ಳಿ, ಇದು ಜಾಕೀರ್ ಹುಸೇನರ ಆದೇಶವಾಗಿತ್ತು. ಜೀವನದಲ್ಲಿ ಶಿಸ್ತು ಮೂಡಿಸಿಕೊಳ್ಳಿ, ಇದು ಏನಾಗಿತ್ತು ಅಂದರೆ ಜಾಕೀರ್ ಹುಸೇನರವರ ಒಂದು ಏನಾಗಿತ್ತು ಅಂದರೆ ಆದೇಶವಾಗಿತ್ತು ಅಂತ ನಾವು ಹೇಳ್ಬೋದು. ಇಷ್ಟು ಈ ಒಂದು ದೊಡ್ಡವರ ದಾರಿ ಗದ್ಯ ಪಾಠದ ಒಂದು ವಿವರಣೆಯಾಗಿರುತ್ತೆ ಮಕ್ಕಳೇ. ಧನ್ಯವಾದಗಳು.